ಅವ್ರ ಪಕ್ಷದ ಅಭ್ಯರ್ಥಿ ಅಲ್ವ, ಅವ್ರು ಗೆಲ್ಲಬೇಕು ಅಂತ ಹೇಳೋದು ಸಹಜ.
ಮೈತ್ರಿ ಜೊತೆಗೆ.
ಅಲ್ಲ, ಅದು ನೋಡೋಣ, ಅದು ಯಾರಿಗೆ ಟಿಕೆಟ್ ಆಗುತ್ತೆ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲದೇ ಇರೋ ವಿಚಾರ ನಾನು ಯಾಕೆ ಮಾತಾಡಲಿ?
ಪ್ರಧಾನಿ
ಪಕ್ಷದವ್ರು ತೀರ್ಮಾನ ಮಾಡ್ತಾರೆ, ಅದು ಆ ತೀರ್ಮಾನ ಆದಮೇಲೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಆದ್ರೆ ಒಂದು ಮಾತನ್ನು ಹೇಳ್ತೀನಿ, ಬಿರುಸಿನಿಂದ ಮಾತಾಡ್ತಾರೆ, ಯುವಕರಿದ್ದಾರೆ. ಆ ಯುವಕ ಇರೋದು ಇದನ್ನೇ ಅನ್ನೋ ಕಾರಣಕ್ಕೆ ಎಪ್ಪತ್ತೆಂಟು ಸಾವಿರ ಓಟ್ ಹಾಕಿರೋದು. ಅವ್ರು ಹಾಕ್ಸ್ಕೊಂಡಿರೋ ಮತ ಎಲ್ಲೋಗಿದೆ ಅಂತ ಒಂದ್ಸಲಿ ಆತ್ಮಾವಲೋಕನ ಮಾಡ್ಕೊಂಡು ಎಂ ಪಿ ಚುನಾವಣೆ ಆದಮೇಲೆ ಬೂತ್ ತೆಗೆದ್ಬಿಟ್ಟು ನೋಡ್ಕೊಬಿಟ್ರೆ ಯಾರ್ಯಾರ ಶಕ್ತಿ ಏನೇನು Hassan ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನೋದು ಈಗಿರೋ ಶಾಸಕರಿಗೂ ಗೊತ್ತಾಗುತ್ತೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ನನ್ನ ವಿರುದ್ಧ ಬಂದು ಚುನಾವಣೆ ಮಾಡಿದಂಥವ್ರಿಗೂ ಗೊತ್ತಾಗುತ್ತೆ ನೈಜ ಶಕ್ತಿ ಏನೇನಿದೆ ಅಂತೇಳಿ. ಹಂಗಾಗಿ ಹಿರಿಯರಿದ್ದಾರೆ, ನಾನು ಅವ್ರ ಬಗ್ಗೆ ಜಾಸ್ತಿ ಮಾತನಾಡೋದಿಲ್ಲ. ಅವ್ರು ಏನೇನಿದೆ ಶಕ್ತಿಯನ್ನು ಆ ಶಕ್ತಿಯನ್ನು ವಿನಿಯೋಗಿಸ್ಕೊಳ್ಳಿ. ಆದರೆ ಜನ ಮಾತ್ರ ಗಮನಿಸ್ತಿರ್ತಾರೆ, ಇಪ್ಪತ್ತ್ಮೂರರಲ್ಲಿ ಪ್ರೀತಮ್ ಗೌಡನ ಬಗ್ಗೆ ಏನು ಹೇಳಿದ್ದಾರೆ ಅಂತ, ಈಗ ಇಪ್ಪತ್ನಾಲ್ಕರಲ್ಲಿ ಬಂದು ತಮ್ಮ ಅಂತ ಹೇಳಿದ್ದಾರೆ ಅನ್ನೋದನ್ನು ಗಮನಿಸ್ತಾರೆ, ಇಪ್ಪತ್ತೆಂಟರಲ್ಲಿ ಏನು ಹೇಳ್ತಾರೆ ಅಂತಲೂ ಕೌತುಕದಿಂದ ಕಾಯ್ತಿರ್ತಾರೆ. ಹಂಗಾಗಿ ನಾನು ಮಾತನಾಡಬೇಕಾದ್ರೆ ಬೇರೆಯವ್ರಂಗೆ ಒಂದ್ಸಲಿ ಒಂದು ಮಾತಾಡಿ ಇನ್ನೊಂದ್ಸಲಿ ಇನ್ನೊಂದು ಮಾತಾಡೋ ಅಂತ ಕೆಲಸ ಮಾಡಲ್ಲ. ಭಾಳ ಜವಾಬ್ದಾರಿಯುತವಾಗಿ ನಾನು ಭಾಳ ಹುಮ್ಮಸ್ಸಿನಿಂದ ಮಾತಾಡಿದ್ರು, ಯುವಕನಾಗಿ ಮಾತಾಡಿದ್ರು, ತುರುಸಿನಿಂದ ಮಾತನಾಡಿದ್ರು ನನ್ನ ಮಾತಲ್ಲಿ ಬದ್ಧತೆ ಇರುತ್ತೆ. ಹಂಗಾಗಿ ನಾನು ಬದ್ಧತೆ ಇದ್ದರೆ ಮಾತ್ರ ಮಾತನಾಡ್ತೀನಿ. ರಾಜಕೀಯವಾಗಿ ನನ್ನ ಬದ್ಧತೆ ನಮ್ಮ ಪಕ್ಷ ಗೆಲ್ಲಬೇಕು, ನಮ್ಮ ಪಕ್ಷ ಗಟ್ಟಿಯಾಗಬೇಕು, ಭಾರತೀಯ ಜನತಾ ಪಾರ್ಟಿ ಅಷ್ಟೇ. ಏನಿಲ್ಲ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತೀವಿ.
ಅಲಯನ್ಸಲ್ಲಿ ಜೆ ಡಿ ಎಸ್ ಇದೆ.
ಏನು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ಮೇಲೆ ಇದು ಹಳೆ ವಿಷಯ ಆಗಿದೆ, ಹೊಸ ವಿಷಯ ಏನಾರು ಇದ್ರೆ ಹೇಳಿ. ನಾವು ಎಲ್ಲ ಚರ್ಚೆ ನಡೆದಿದೆ, ಎಲ್ಲ ಒಳ್ಳೆ ರೀತಿಲಾಗಿದೆ, ಏನನ್ನೂ ಹೇಳಬೇಡಿ ಅಂತೇಳಿ ಅಲ್ಲಿ ಹೇಳಿದ್ದಾರೆ. ಹಂಗಾಗಿ ನಾನು ಏನನ್ನೂ ಹೇಳೋದಿಲ್ಲ. ನಿನ್ನೆ ಸಭೆಯ ಸಾರಾಂಶ ಇಷ್ಟೇ, ಸಭೆಯಲ್ಲಿ ಏನು ನಡೆದಿದೆ, ಏನು ಚರ್ಚೆ ಆಗಿದೆ, ಏನನ್ನೂ ಹೇಳಬೇಡಿ ಅಂತ ಹೇಳಿದ್ದಾರೆ. ನಂಗೆ ಹಂಗಾಗಿ ಏನು ಹೇಳಬೇಡಿ ಅಂತ ನಿರ್ದೇಶನ ಇರೋದ್ರಿಂದ ನಿಮ್ಮೆಲ್ಲರಿಗೂ ನಾನು ಹಂಚ್ಕೊಳ್ತಾ ಇದ್ದೀನಿ. ನೀವು ಕೇಳಿದ ಬೆಳಗ್ಗೆ ಏನು ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ರಿ ಅದ್ರ ಬಗ್ಗೆ ಮಾತನಾಡ್ತೀನಿ, ಸಭೆ ಬಗ್ಗೆ ನಾನು ಮಾತನಾಡೋಕ್ಕೋಲ್ಲ, ಯಾಕಂದ್ರೆ ಮಾತನಾಡೋದು ಬೇಡಿ ಅಂತಲೇ ಹೇಳಿದ್ದಾರೆ. ನಿನ್ನೆ ಸಭೆಯಲ್ಲಿ ಭಾಳಷ್ಟು ಚರ್ಚೆ ಆಗಿದೆ, ಅದರಲ್ಲೇ ಚರ್ಚೆ ಏನು ನಡೆದಿದೆ ಅದನ್ನು ಏನನ್ನೂ ಹೇಳಬೇಡಿ ಅಂತ ನಿರ್ದೇಶನ ಇರೋದ್ರಿಂದ ನಾವು ಏನನ್ನೂ ಹೇಳೋದಿಲ್ಲ ಅಷ್ಟೇ, ಬೇರೆ ಏನು ವಿಚಾರನೇ ಇಲ್ಲ. ಭಾಳ ಚರ್ಚೆಗಳಾಯಿತು, ಆದರೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ, ಯಾರು ಮಾತನಾಡಬೇಡಿ ಅಂತೇಳಿಲ್ಲ, ಏನನ್ನೂ ಹೇಳಬೇಡಿ ಅಂತ ಹೇಳಿದ್ದಾರೆ ಅಂತಲೇ ಹೇಳಿದ್ದಾರೆ. ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಅದು ಯಾವ ಚರ್ಚೆ ನಡೆದಿದೆ, ಅದು ಯಾವ ಚರ್ಚೆದ್ರ ಬಗ್ಗೆನೂ ಏನು ಹೇಳಬಾರ್ದು ಅಂತೇಳಿ ಹೇಳಿ ನಮಗೆ ಹೇಳಿದ್ದಾರೆ, ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಅದನ್ನೇ ಎಲ್ಲ ಆಗಿದೆ, ಅದನ್ನೇನು ಹೇಳಬೇಡಿ ಅಂತಲೇ ಹೇಳಿದ್ದಾರೆ.
ಪ್ರಾಬಲ್ಯ
ಎಲ್ಲ ಚರ್ಚೆನೂ ನಡೆದಿದೆ. ನೀವು ಕೇಳ್ತಿರೋ ಪ್ರಶ್ನೆಗೆ ಪ್ರಶ್ನೆಗೆ ಒಂದೇ ಉತ್ತರ, ನಡೆದಿರೋ ಅಂಥ ಚರ್ಚೆಯನ್ನು ಯಾವುದನ್ನು ಹೇಳಬೇಡಿ ಅಂತೇಳಿ ಹೇಳಿದ್ದಾರೆ. ಅಲ್ಲ, ಅದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ಯಾವುದನ್ನು ಹೇಳಬೇಡಿ ಅಂತಲೇ ಹೇಳಿರೋದು.
ಅಲ್ಲ ಸರ್, ಈಗ
ಭಾಳ ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ನೀವು ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ನಾಯಕರಿಗೂ ಕೇಳಿ, ನನ್ನ ಉತ್ತರನೇ ಅವ್ರಿಗೆ ಬರುತ್ತೆ, ಒಂದೇ ಉತ್ತರ.
ಏನನ್ನು ಹೇಳಬೇಡಿ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಅದನ್ನು ಸಂಘಟನಾತ್ಮಕವಾಗಿ ಏನು ಮಾಡಬೇಕು, Hassan ದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ನಾವೆಲ್ಲ ಚರ್ಚೆ ಮಾಡಿ ಕೆಲಸ ಮಾಡ್ತೀವಿ.
ಅಲ್ಲಿ ಸಂಘಟನಾತ್ಮಕ ದೃಷ್ಟಿಯಿಂದ ಅನುಕೂಲ ಆಗುತ್ತಾ ಅಂತ ನಾವು ಕೇಳ್ತಿರೋದು.
ನಿನ್ನೆ ಸಭೆಯಲ್ಲಿ ಏನು ನಡೀತು ಅದನ್ನು ಹೇಳಬೇಡಿ ಅಂತೇಳಿ ಹೇಳಿ ಹೇಳಿದ್ದಾರೆ. ಅಲ್ಲ, ಅದನ್ನೇ ಅಲ್ಲಿ ಏನು ಚರ್ಚೆ ನಡೀತು ಅನ್ನೋದನ್ನೇ ಹೇಳಬೇಡಿ ಅಂತೇಳಿ ಹೇಳಿದ್ದಾರೆ. ಎಲ್ಲ ಚಟುವಟಿಕೆಗಳು, ಪಾರ್ಟಿ ಚಟುವಟಿಕೆಗಳೆಲ್ಲ ನಡೀತಾ ಇದೆ. ಇವತ್ತು ಕೂಡ ಶಕ್ತಿವಂದನ ಕಾರ್ಯಕ್ರಮದ ಪ್ರಯುಕ್ತ ನಮಗೆ ಆಂಧ್ರದಿಂದ ನಮ್ಮ ಮಹಿಳಾ ಮೋರ್ಚಾದ ಹಿರಿಯರು ಬಂದಿದ್ದರು. ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಇವತ್ತು ನಾಳೆ ಪ್ರವಾಸ ಆಗುತ್ತೆ. ಪಕ್ಷದ ಚಟುವಟಿಕೆ ಯಾವುದೂ ನಿಲ್ಲೋದಿಲ್ಲ. ಎಲ್ಲ ಚಟುವಟಿಕೆಗಳು ಭಾಳ ಯಶಸ್ವಿಯಾಗಿ ನಡೆಯುವಂಥ ಕೆಲಸವನ್ನು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ತಂಡ ಮಾಡೋ ಅಂಥ ಕೆಲಸವನ್ನು ಮಾಡ್ತಾರೆ. ಅವ್ರು ಗೆದ್ದಿರೋ ಅಂಥದ್ದು ಅಥವಾ ಅವ್ರ ಪಕ್ಷದ ಅಭ್ಯರ್ಥಿ ಗೆದ್ದಿರೋದು ಅವ್ರು ಗೆಲ್ಲಿ ಅಂತ ಓಟ್ ಹಾಕಿಲ್ಲ, BJP ಸೋಲ್ಬೇಕು ಅಂತ ಬೇರೆಯವ್ರು ಯಾರೋ ಮನ್ಸು ಮಾಡಿ ಓಟ್ ಹಾಕಿರೋದ್ರಲ್ಲಿ ಗೆದ್ದಿರೋಂಥದ್ದು. ನನಗೆ ಬಂದಿರೋ ಮತಗಳು ಪ್ರೀತಮ್ ಗೌಡನ್ ಗೆಲ್ಲಿಸ್ಬೇಕು ಅಂತ ಬಂದಿರೋ ಮತಗಳು, ಮತ್ತು ಅವ್ರು ಸೋಲ್ಸಿ ಅಂತ ಹೇಳಿದಾಗಲೂ ಬಂದಿರೋ ಮತಗಳು. ಹಂಗಾಗಿ ನಾನು ಉತ್ಸಾಹದಲ್ಲಿ ಮಾತಾಡೋದಿಲ್ಲ, ನನ್ನ ಕೆಲಸ ಮಾತಾಡುತ್ತೆ. ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರು ಬಂದು ಸೋಲ್ಸಿ ಅಂತ ಮೂರ್ನಾಲ್ಕು ಸಲ ಬಂದು ಹೇಳಿದಾಗಲೂ ನಂಗೆ ಎಪ್ಪತ್ತೆಂಟು ಸಾವಿರ ಓಟ್ ಹಾಕಿದ್ದಾರೆ ಅಂತೇಳಿ ಹೇಳಿದರೆ ಪ್ರೀತಮ್ ಗೌಡ್ರು ಒಂದು ಶಕ್ತಿ ಏನು ಅನ್ನೋದು Hassan ಲ್ಲಿ ಬಹುಶಃ ಅವ್ರಿಗೆ ಅರ್ಥ ಆಗಿರುತ್ತೆ. ಅವ್ರು ಎಂಬತ್ನಾಲ್ಕು ಸಾವಿರದಲ್ಲಿ ನಲ್ವತ್ನಾಲ್ಕು ಸಾವಿರ ಓಟ್ ಎಲ್ಲೋಗಿದೆ ಅಂತೇಳಿ ಹೇಳಿ ಫಸ್ಟು ಅವರು ಕೂತು ಮಾತಾಡ್ಕೊಂಡ್ರೆ, ಅವ್ರ ಶಾಸಕರು ಯಾರು ಗೆಲ್ಸ್ಕೊಂಡಿದ್ದಾರೆ ಅವರು ಅವರು ಕೂತು ಮಾತಾಡ್ಕೊಂಡ್ರೆ ಬಹುಶಃ ಅಲ್ಲಿಂದ ಪ್ರಾರಂಭ ಆದರೆ ಒಳ್ಳೆಯದು. ನನ್ನ ಹತ್ರ ಕೂತು ಮಾತನಾಡೋದಕ್ಕಿಂತ ಎಂಬತ್ನಾಲ್ಕು ಸಾವಿರ ಇವಾಗ ಎಷ್ಟು ಸಾವಿರ ಆಗಿದೆ ಅನ್ನೋದನ್ನು ಒಂದ್ಸಲಿ ಆತ್ಮಾವಲೋಕನ ಮಾಡ್ಕೊಬಿಟ್ಟು ನೋಡಿದ್ರೆ ಉಳಿದಿದ್ದೆಲ್ಲದಕ್ಕೂ ಉತ್ತರ ಸಿಕ್ಕೋಗ್ಬಿಡುತ್ತೆ.